ಸರ್, ಚಿಕ್ಕೋಡಿ ಕ್ಷೇತ್ರದಲ್ಲಿ ಎಷ್ಟೋ ಜನ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಕೆಲವು ಕಾರ್ಯಕರ್ತರು ಅವ್ರು ಬಲ ಮಾಡಿಕೊಳ್ತಿಲ್ಲ. ಅದಕ್ಕೆ ಇದು ಯಾವ್ದಾದ್ರು ಟೀಮ್ ಹೊಸದು ರೆಡಿ ಮಾಡಿದ್ರೆ ಅಥವಾ ಅವ್ರಿಗೆ?
ಇಲ್ಲ, ನಾವು ಬಹಳಷ್ಟು ಜನ ನೀವು ಹೇಳ್ದಂಗೆ ಬರ್ತಾ ಇದಾರೆ ಬಿಜೆಪಿ ಅವರು. ನಾವು ಸ್ವಾಗತ ಮಾಡ್ತಾ ಇದೀವಿ, ಅವ್ರ ನಮ್ಮ ಪಕ್ಷ ಸೇರಿಸ್ಕೊಳ್ತಾ ಇದೀವಿ.
ಈ ಮಾಜಿ ಶಾಸಕರು ಯಾರಾದ್ರು ಬರ್ತಿದ್ದಾರೆ ಸರ್? ಮಾಜಿ ಶಾಸಕರು ಬಿಜೆಪಿ ಯಾರಾದ್ರು ಯಾಕಂದ್ರೆ ಜಾಸ್ತಿ ಜನ.
ಇಲ್ಲ, ಶಾಸಕರು ಮಾಜಿ ಶಾಸಕರು ಯಾರು ಬರ್ತಾ ಇಲ್ಲ, ಕಾರ್ಯಕರ್ತರು ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಸರ್, ನಾಮಿನೇಷನ್ ವಿಚಾರವಾಗಿ ಸಾಕಷ್ಟು ಕ್ರಾಂತಿಕಾರಿಗಳ ನಿರ್ಧಾರಗಳನ್ನ ಈಗಲೂ ತಾವು ತಗೊಂಡಿದ್ವಿ. ಅಂದ್ರೆ ರಾಹುಕಾಲಕ್ಕೋಸ್ಕರ ವೇಟ್ ಮಾಡಿ ರಾಹುಕಾಲದಲ್ಲಿ ನಾಮಿನೇಷನ್ ಮಾಡಿ. ಸೊ ಈಗ priyanka jarakiholi ಅವರು ಅವ್ರ ಮೊದಲ ಚುನಾವಣೆ ಅಂಥದ್ದೇನಾದ್ರು ಅಂದ್ರೆ ರಾಹುಕಾಲಕ್ಕಾಗಿ ವೇಟ್ ಮಾಡೋದು ಅಥವಾ ರಾಹುಕಾಲದಲ್ಲೇ ಮಾಡೋದು?
ನೋಡಿ, ರಾವು ಒಳ್ಳೆ ಕಾಲ ಕೆಟ್ಟ ಕಾಲ ಎಲ್ಲಿ ಇರೋಲ್ಲ. ಎಲ್ಲಿ ಒಳ್ಳೆ ಕಾಲ ಕೆಟ್ಟ ಕಾಲ ಎಲ್ಲಿ ಇರೋ, ಯಾವ್ದು ಮಾಡಿದ್ರು ಒಳ್ಳೇದ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದೆ. ಹಂಗಿರ್ತೈತೆ. ನಮ್ಮ ಶಾಸಕರು ತೀರ್ಮಾನ ಮಾಡ್ಬೇಕು, ಯಾವ ಡೇಟ್ ಎಲ್ಲ ಫ್ರೀ ಇರಬೇಕಾ ನೋಡ್ಬೇಕು. ಬೇರೆ ಬೇರೆ ಕಡೆ ನಾಮಿನೇಷನ್ ಕೊಡ್ತಾ ಇದೀವಿ. ಇಲ್ಲಿ 15 ಇದೆ, 14 ನಾವು ತುಮಕೂರು ಹೋಗ್ತಾ ಇದೀವಿ. ಸೊ ನಮ್ದೆಲ್ಲ ಫ್ರೀ ಇದ್ದದ್ದು ನೋಡಿ.
ನಾಮಿನೇಷನ್ ಮಾಡ್ಲಿಕ್ಕೆ ಸರ್ ನಾಯಕರು ಯಾರಾದ್ರೂ ಬರ್ತಾ ಇದಾರೆ?
ಸರ್, ಈ ಸಾರಿ ಚುನಾವಣೆ ಸರ್, ಈ ಸಾರಿ ಚುನಾವಣೆ
ಸರ್, ಪುಲ್ವಾಮಾ ದಾಳಿಯನ್ನ ಬಿಜೆಪಿ ರಾಜಕೀಯವಾಗಿ ಬಳಸ್ಕೊಳ್ತಿದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಸಾಕಷ್ಟು ಆರೋಪ ಮಾಡ್ತಾರೆ.
ಹೌದು, ಅದು 5 ವರ್ಷದಿಂದ ನಡೀತಾನೆ ಇದೆ, ಅದು ಆರೋಪ ನಡೀತಾನೆ ಇದೆ ಅದ್ರ ಬಗ್ಗೆ.
ಮತ್ತೀಗ ಅದು
ಅದು ಆರೋಪ ಇದ್ದೇ ಇದೆ. ಅದು ಅದ್ರ ಬಗ್ಗೆ ಬಹಳಷ್ಟು ಆರೋಪ ಅವಾಗಿಂದ ಕೇಳಿ ಬರ್ತಾ ಇನ್ನೂ ಇದೆ, ಮುಂದೆ ಕೂಡ ಹಾಗೆ ಅದು ಆರೋಪ ಮುಂದುವರ್ತಾನೆ ಇರ್ತದೆ.
ಅಲ್ಲಿ ಎಲ್ಲೋ ಒಂದು ಕೇಂದ್ರ ಸರ್ಕಾರ ಇಡಿ, IT ಬಿಟ್ಟು ನಮ್ಗೆ ಹೆದರ್ಸ್ತಾ ಇದೆ. ಒಂದು ಕಡೆ ದೆಹಲಿಗೆ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ನ ಬಂಧಿಸ್ತಾರೆ, ಅದೇ ತರಹಾಗಿ ಜಾರ್ಖಂಡ್ ಮುಖ್ಯಮಂತ್ರಿಯನ್ನು ಬಂಧಿಸ್ತಾರೆ. ಈ ತರಹಾಗಿ ಈ ವಿರೋಧ ಪಕ್ಷಗಳನ್ನ ಹೆದರಿಸೋ ಕೆಲಸವನ್ನ ಈ ಬಿಜೆಪಿ ಮಾಡ್ತಾ ಇದೆ ಅಂತ ಅನ್ಸಲ್ವಾ?
ಮಾಡ್ತಾ ಇದೆ, ಕಳೆದ 5 ವರ್ಷಗಳಿಂದ ಜಾಸ್ತಿ ಆಗಿದ್ದಾರೆ. ಕಳೆದ 5 ವರ್ಷಗಳಿಂದ ಇದೇನು ಹೊಸದಲ್ಲ. ಸುಮಾರು ಯಾರ್ಯಾರ ಮ್ಯಾಗ ಅವ್ರು ಆರೋಪ ಮಾಡಿದ್ರು ಅವರೆಲ್ಲ ಬಿಜೆಪಿ ಸೇರಿದ ಮ್ಯಾಗ ಅದೆಲ್ಲ ಅಷ್ಟೇ ಸ್ಥಗಿತಗೊಳ್ತಾರೆ. ಅವ್ರ ಮ್ಯಾಗ ಮುಂದೆ ಯಾವುದೇ ತನಿಖೆ ಮಾಡಿಲ್ಲ. ಯಾರು ಹೊಸಬ್ರದಾರ ಅವ್ರನ್ನೆಲ್ಲ ಹಿಡಿಯುವಂತ ಪ್ರಯತ್ನ ನಡೀತಾನೆ.
ಈ ಸಾರಿ ಚುನಾವಣೆ ಯಾವ ತರ ತೆಗೆದುಕೊಂಡು ಹೋಗ್ತಾರೆ ಸರ್? ಬಿಜೆಪಿ ಅಗೇನೆಸ್ಟ್ ಆಗಿ ಹೋಗ್ತಾರಾ ಅಥವಾ ಜನರು ಕೆಲಸ ಮಾಡಿಲ್ಲ ಅಂತ ಹೇಳಿ ಹೋಗ್ತಾರಾ?
ನಾವು ಬಿಜೆಪಿ ಪ್ರಶ್ನೆ ಇಲ್ಲ.
ಅದು ನಿಮ್ಮದೇ ಆದಂತ ಗರ್ಗರ ಗ್ಯಾರಂಟಿ ಮತ್ತು ಬಜ್ಜೆ ಗ್ಯಾರಂಟಿ ಇಟ್ಕೊಂಡು ಹೋಗ್ತಾರೆ.
ಎಸ್, ನಮ್ಮ ಪಕ್ಷದ ಅಭಿವೃದ್ಧಿ ಗ್ಯಾರಂಟಿ, ನಾವು ಅವ್ರಿಗೆ ಕೊಟ್ಟಂತ ಸೇವೆ, ಕಳೆದ 30 ವರ್ಷಗಳಲ್ಲಿ ನಾವು ವೈಯಕ್ತಿಕವಾಗಿ ಮಾಡುವಂಥ ಸೇವೆ ಮೇಲೆ ನಾವು ಮತಗಳನ್ನು ಕೇಳ್ತೀವಿ. ಹೊರತಾಗಿ ಬಿಜೆಪಿ ಆಗಲಿ ಮೋದಿ ಅವರಾಗಲಿ ಇಲ್ಲಿ ಚುನಾವಣೆ ಪ್ರಶ್ನೆ ನಮಗೆ ಬರಲ್ಲ.
ಸರ್, ಇಂಡಿಯಾ ಗಠಬಂಧನದ ನಾಯಕರುಗಳು ಪ್ರಚಾರಕ್ಕೆ ಈ ಭಾಗದಾಗ ಬರ್ತಾ ಇದ್ದಾರೆ, ಯಾರಾದ್ರೂ ಬರ್ತಾರೆ ನ್ಯಾಷನಲ್ ಲೀಡರ್?
ಬರ್ತಾರೆ, ಇನ್ನೂ ಟೈಮ್ ಇದೆ. ಇನ್ನೂ 12 ನಂತರ ಪ್ರಾರಂಭ ನಮ್ಮದು. ನಾಮಪತ್ರ 19 ಮುಗಿಬೇಕು, ಅದಾದ ನಂತರ ಸ್ಟಾರ್ಟ್.
ಸರ್, ಚುನಾವಣೆ ಮುಗಿದ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗ್ತಾವ ಬಿಜೆಪಿ.
ಅವ್ರು ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ, ಅವ್ರು ಹೇಳತ್ತಾರೆ. ನಾವಿಲ್ಲ ಅಂತ ಹೇಳಲ್ಲ. ಸಿದ್ದರಾಮಯ್ಯ ಹೇಳಿದ ಮ್ಯಾಗ ಅದ ಪ್ರಶ್ನೆ ಇಲ್ಲ.
ಸರ್, ಈಗ ನೀವು ಚಿಕ್ಕೋಡಿ ಒಳಗೆ ಏನು ಪ್ರಚಾರ ಮಾಡ್ತಿದ್ದೀರಿ, ನಿಮ್ಗೆ ಹೆಂಗ ಅನ್ಸೈತ್ರಿ? ಪ್ರಿಯಾಂಕಾ ವರ್ಸಸ್ ಜೊಲ್ಲೆ ಅನಿಸ್ತಿದೆಯೋ ಅಥವಾ ಮೋದಿ ಅನಿಸ್ತಿದೆಯೋ?
ಮೋದಿ ಇಲ್ಲವೇ ಇಲ್ಲ, ಮೋದಿ ಅಲ್ಲಿ ಪಾರ್ಟಿ ಇಲ್ಲೇ ಇಲ್ಲ. ಓನ್ಲಿ ಜೊಲ್ಲೆ ವರ್ಸಸ್ ಪ್ರಿಯಾಂಕಾ ಜಾರಕಿಹೊಳಿನ ಪ್ಲಸ್ ಡೆವಲಪ್ಮೆಂಟ್.
ಸರ್, ಈಗ ನದಿ ಬರ್ತಾ ಇದೆ ಈಗ ಎಲ್ಲ ಕಡೆ ಮಹಾರಾಷ್ಟ್ರದಿಂದ ನಮ್ಮ ಶೇರ್ ಆಫ್ ವಾಟರ್ ರಿಲೀಸ್ ಮಾಡಿಸುವಾಗ ಏನಾದ್ರು ಎಫರ್ಟ್ ಮಾಡ್ತಾ ಇದ್ದಾರೆ ಸರ್? ಯಾಕಂದ್ರೆ ಡ್ರಿಂಕಿಂಗ್ ವಾಟರ್ ಸಿಚುವೇಶನ್ ಈಗ ಸಿವಿಯರ್ ಆಗ್ತಾ ಇದೆ.
ನೋಡಿ, ಈ ಸಾರಿ ಅವ್ರು ಬಿಡೋದು ಕಷ್ಟ, ಯಾಕಂದ್ರೆ ಅವರು ನೀರಿಲ್ಲ ಅಂತ ಅವರು ನಾವು ಎಲ್ಲ ಸಂಪರ್ಕದಲ್ಲಿ ಇದ್ದೀವಿ.
ಪರ್ಟಿಕ್ಯುಲರ್
ನಮ್ದೇ ಹಿಡಕಲ್ ಡ್ಯಾಮ್ನಿಂದ 1 TMC Krishna ನದಿಗೆ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ನಮ್ದೇ 1 TMCಯನ್ನ ಕೃಷ್ಣಾ ನದಿಗೆ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ನಮ್ದು 1 TMC.
Sir, ಈಗ ನೀರು ಬಿಟ್ಟಿದ್ದಾರೆ ಸರ್. ಈಗ 4,800 ಕ್ಯೂಸೆಕ್ ಬಿಡ್ತಾ ಇದ್ದಾರೆ. ಬಟ್ ಸುಂದೋಳಿ ಹತ್ರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟೆ.
ಅದು ಆಕ್ಚುಲಿ ತೆಗಿಬೇಕಾಯ್ತು, ಯಾರು ನೋಡಿಲ್ಲ ಅದ. ಬಹುಶಃ ಸಡನ್ ಆಗಿ ನೀರು ಬಂದಿದೆ. ಈಗ ಕೂಡ ನೋಡ್ತೀನಿ, ನನಗೂ ಈಗ ಹೇಳಿದಾರ. ಫೋಟೋ ನೋಡಿದ್ದೀನಿ ನಾನು, ಬಹುಶಃ ಅದೇನ ಇರ್ಬೇಕಂತ ನಾನು ತಿಳಿದೆ, ಅದು ಗೇಟ್ ಏನೋ ತೆಗ್ದಿಲ್ಲ ಅಂತ.
ಸರ್, ಕಾಳಾಮವಾಡಿಯಲ್ಲಿ ಕರ್ನಾಟಕ ಶೇರ್ ವಾಟರ್ ಇದೆ, ಆ ಬಿಟ್ಟರೆ ಸಮಸ್ಯೆ ಬಗೆಹರಿಬೋದು ಸರ್ ಈಗ.
ಇಲ್ಲ, ಅದು ಬಿಡ್ತಾರೆ, ಅದು ಮಾಂಜರಿ ಅವ್ರಿಗೆ ಅಷ್ಟೇ ಬರ್ತೈತೆ, ಕಲ್ಲೋಳವ್ರಿಗೆ ಅದು ಮುಂದೆ ಬರೋಲ್ಲ, ಯಾಕಂದ್ರೆ ನೀರು ಅಷ್ಟೇ ಕೆಪಾಸಿಟಿ ಅದು. ಈ ನಮ್ಮ ಹಿಡಕಲ್ ಡ್ಯಾಮ್ ನೀರು ಬಿಟ್ರೆ ಇದು ಕುರ್ಚಿ ಮಾಂಜರಿ ಅವರಿಗೆ ಪ್ಲಸ್ ಹತ್ನಿಗೆ ಅನುಕೂಲ ಆಗ್ತದೆ.
ಸರ್, ಈಗ ಚಿಕ್ಕೋಡಿ
ಸರ್, ಮೇವಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಸರ್, ಶಾರ್ಟೇಜ್?
ಇಲ್ಲ ಇಲ್ಲ, ಆಗಿಲ್ಲ. ಈಗ ಇನ್ನೂವರೆಗೆ ಎಲ್ಲಿ ಆಗಿಲ್ಲ ನಮ್ಮ ಕಡೆ. ಈಗ ಅಲ್ಲಿ ನಾವು ಖರೀದಿ ಮಾಡಿ ಇಟ್ಟಿದ್ದೀವಿ, ಅಲ್ಲೆಲ್ಲ ಅಲ್ಲಲ್ಲೇ ಸ್ಟಾಕ್ ಮಾಡಿ ಇಟ್ಟಿದ್ದೀವಿ ಅವ್ರು ಅಲ್ಲೆಲ್ಲ.
ಸರ್, ಈಗ ಅಣ್ಣಾಸಾಬ್ ಜೋಡಿ ಅವ್ರು ಹೇಳ್ತಾರೆ ಒಂದ್ ಕಡೆ, ನಾನು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನ ಜನ ಆಶೀರ್ವಾದ ಮಾಡ್ತಾರೆ, ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೆ ವರ್ಕೌಟ್ ಆಗಲ್ಲ ಅಂತ.
ಅವ್ರು ಕೊಟ್ಟಕ್ಕಾಗಲ್ರಿ, ತಿಂಗಳ 4,000 ರೂಪಾಯಿ ಕೊಡ್ತೀವಿ. ಒಂದು ಬಡ ಕುಟುಂಬಕ್ಕೆ 4,000 ರೂಪಾಯಿ ಕೊಡ್ತೀವಿ, 4,000ದಾಗ ಅವನ ಜೀವನ ನಡೀತೈತಿ. ಒಬ್ರು ಗಂಡ ತೀರೋಗಿರ್ತಾನ, ಇಲ್ಲ ಮಕ್ಕಳು ಇರೋಲ್ಲ, ಅಂತವ್ರಿಗೆ 4,000 ಯೂಸ್ ಆಗಲ್ಲ ಅಂದ್ರೆ ಇವ್ರದ್ದು ಯಾವ ಕೆಲಸ ಅಭಿವೃದ್ಧಿ ಅನುಕೂಲ ಆಗ್ತಾರೆ ಹೇಳು? ನಾವ್ ಇದನ್ನೇ ಹೇಳೋರಲ್ಲ. ಈಗ ಎಷ್ಟೋ ಕಡೆ ತಂದೆ ತಾಯಿನ ಹೊರಗಿಡ್ತಾರ ಮಕ್ಕಳು 60 ವಯಸ್ಸಾದ್ಮ್ಯಾಗೆ. 4,000 ರೂಪಾಯಿದಾಗ ಬದುಕ್ಲಿಕ್ಕೆ ಅನುಕೂಲ ಆಗಲ್ಲ ಅವ್ರಿಗೆ. ಅದಕ್ಕಿಂತ ದೊಡ್ಡ ಅವ್ರಿಗೆ ಹೆಲ್ಪ್ ಏನ್ ಬೇಕು ಸರ್ಕಾರದಿಂದ? ಬಿಜೆಪಿ ಹಂಗೆ ಹೇಳ್ತಾರ, ಅಲ್ಲಿಂದ ಅವ್ರು 10 ವರ್ಷ ಸುಳ್ಳು ಹೇಳಿದಾರ, ಮತ್ತೆ ಸುಳ್ಳು ಹೇಳಾರ ಅವ್ರು, ಹಂಗೆ ಹೇಳ್ತಾರ.